ನಮಸ್ಕಾರ ಎಲ್ಲರಿಗೂ. ಜೀವನದಲ್ಲಿ ಎಂತೆಂಥ ಅದ್ಭುತ ಜನ ಅದಾರ ಅಂಥೇಳಿ ಇವತ್ತು ಈ ಜಗತ್ತು ಈ ಭೂಮಿ ಮೇಲೆ ನಿಂತೈತಿ. ಎಲ್ಲಿ ಪ್ರೀತಿ ಐತಿ ಅಲ್ಲಿ ಸೌಹಾರ್ದತೆ ಐತಿ, ಎಲ್ಲಿ ಆತ್ಮೀಯತೆ ಐತಿ ಅಲ್ಲಿ ಗೌರವ ಐತಿ, ಎಲ್ಲಿ ಜಾತಿ ಐತ್ರಿ? ಮಾನವ ಜಾತಿ. ನಾವು ಮೊದಲು ಮನುಷ್ಯರಾಗಿ ಬದುಕಬೇಕು. ಇಲ್ಲೊಬ್ಬರು ಇಂಥ ಅತಿಥಿಯವರಿಗೆ ನಾವು ಭೇಟಿಯಾಗಲಿಕ್ಕೆ ಬಂದಿದ್ದೀವಿ. ಆ ಪರಮಾತ್ಮ ಆ ಅಲ್ಲ ಸಾಂಪ್ರತ ಅಲ್ಲಾನ ಕೃಪೆಯಿಂದ ಸರ್ವಶ್ರೇಷ್ಠ ದಯಾಳು ಪರಮದಯಾಳು ಹೃದಯವಂತನಾದಂಥ ಆ ಪರಮಾತ್ಮನ ಆಶೀರ್ವಾದದಿಂದ ಇವತ್ತು ಎಂತೆಂಥ ಪ್ರತಿಭೆಗಳನ್ನು ನಾನು ಚಾನಲ್ ಮುಖಾಂತರ ತೋರಿಸ್ತಾ ಇದ್ದೀನಿ. ಯಾವುದೇ ಪ್ರಚಾರ ಪ್ರಿಯ ಅಲ್ಲ, ಯಾವುದೇ ದಾನ ಧರ್ಮದಲ್ಲಿಯೂ ಮುಂದಿದ್ದರೂ ಅದನ್ನು ಪ್ರಚಾರ ಆಗಬಾರ್ದು ಅಂತಾರೆ. ಆದರೆ ನಾವು ಅದನ್ನು ಕಂಡು ಹಿಡಿದು ಇವತ್ತು ನಮ್ಮ ಕೋಲಾರ ನ್ಯೂಸ್ ರೋಷನ್ ಅವರು ನಮ್ಮನ್ನು ಕರ್ಕೊಂಬಂದು ಇಂಥ ಒಬ್ಬ ಸಹೋದರನನ್ನು ನಮಗೆ ಭೇಟಿ ಮಾಡಿಸ್ತಾರೆ. ಕಾಯಕದ ಕೆಲಸ, ಹಸಿದವನಿಗೆ ಅನ್ನ ನೀಡುವ ಕೆಲಸ, ಅರಸಿ ಬಂದವನಿಗೆ ಆಸರೆ ನೀಡುವ ಕೆಲಸ, ನೀರಡಿಸಿದವನಿಗೆ ನೀರು ನೀರು ಕೊಡುವ ಜನ, ಇಂಥ ವ್ಯಕ್ತಿತ್ವ ಉಳ್ಳ ವ್ಯಕ್ತಿ ಇವತ್ತು ಬೆಂಗಳೂರು ನಗರದಲ್ಲಿ ಇದೊಂದು ಇತಿಹಾಸ ಆಗಬೇಕು. ನೋಡಿ, ನಾನು ಮೊದಲು ಹೇಳ್ತಾ ಬಂದೆ, ಕೊರೋನಾದಲ್ಲಿ ತತ್ತರಿಸಿ ಹೋದ್ರಿ, ಕೊರೋನಾದಲ್ಲಿ ಎಷ್ಟೊಂದು ತೊಂದರೆ ಅನುಭವಿಸಿದ್ರಿ, ಕೊರೋನಾದಲ್ಲಿ ಔಷಧ ಉಪಚಾರಕ್ಕೆ ಪರದಾಡಿದ್ರಿ, ಎಲ್ಲೆಲ್ಲೋ ಹೋಗಿ ಏನೇನೋ ಎಷ್ಟೊಂದು ತೊಂದರೆ ಪಟ್ಟು ಜೀವವನ್ನು ಕಳ್ಕೊಂಡು ಇಹಲೋಕ ಬಿಟ್ಟು ಪರಲೋಕಕ್ಕೆ ಹೋದ್ರಿ. ಆದರೆ ಈ ವ್ಯಕ್ತಿ ಯಾವ ದೇವ ಶಕ್ತಿ ಇದೆಯೋ ಗೊತ್ತಿಲ್ಲ, ಇವ್ರ ಹತ್ರ ಹಸಿದವನಿಗೆ ಅನ್ನ ನೀಡಿ ಕೊರೋನಾ ಮುಗಿಯುವವರೆಗೆ ಯಾರೂ ಒಬ್ಬರೂ ಹಸಿವಿನಿಂದ ಬಳಲಿಲ್ಲ. ಇದೊಂದು ಇತಿಹಾಸ ಮತ್ತು ಒಂದು ದಾಖಲೆ, ಆದರೆ ಪ್ರಚಾರ ಪ್ರಿಯ ಅಲ್ಲ. ಶಬ್ಬೀರ್ ಪೈಲ್ವಾನ್ ಜನ ಬಂದರೆ ಇವತ್ತು ಬೆಂಗಳೂರಿನ ಪ್ರತಿ ಮನೆ ಮಗ ಇವತ್ತು ಗುರ್ತ ಮಾಡ್ತಾನೆ. ಯಾಕೆ ಮಾಡ್ತಾನೆ? ಹೃದಯವಂತ, ಸಹಾಯ ಸಹಕಾರ ಮಾಡುವಂಥ ವ್ಯಕ್ತಿ. ಇಲ್ಲಿ ಇರುವಂಥ ಶಾಸಕ ಮತ್ತು ಸನ್ಮಾನ್ಯ ಮಂತ್ರಿಗಳಾದಂಥ ಜಮೀರ್ ಅಹಮದ್ ಅವರನ್ನು ಬಹುಮತದಿಂದ ಆರಿಸಿ ತಂದು ಸಮಾಜ ಕಾರ್ಯದಲ್ಲಿ ತನ್ನ ಕೈಯನ್ನು ಜೋಡಿಸಿ ಅವರಿಗೆ ಒಂದು ಶಕ್ತಿಯಾಗಿ ಬೆಳೆದಂಥ ಈ ವ್ಯಕ್ತಿ ಇವತ್ತು ಆದರ್ಶ ವ್ಯಕ್ತಿ, ಜನರು ಮುಂದೆ ನಿಂತಿದ್ದಾರೆ. ನನ್ನ ಚಾನಲ್ ಮುಖಾಂತರ ನಾನು ಕೋಟ್ಯಾಂತರ ಜನರಿಗೆ ಹೇಳ್ತೀನಿ, ಇವತ್ತು ನೀವು ಐದು ಕೋಟಿ ಅರವತ್ತು ಲಕ್ಷ ಜನ ಕೋಟಿ ಏನು ನೀವು ನನ್ನ ಜೊತೆ ನನ್ನ ಫಾಲೋವರ್ಸ್ ಇದ್ದೀರಾ, ನನ್ನ ಜೊತೆ ನೀವು ಮಾತಾಡ್ತೀರಾ, ನನ್ನ ಜೊತೆ ನೀವು ಯಾವಾಗಲೂ ಸಂಪರ್ಕದ ಕೊಂಡಿಯಾಗಿ ಬೆಸೆದಿದ್ದೀರಾ. ಆದರೆ ಇಂಥ ವ್ಯಕ್ತಿ ಸಿಗ್ತಾನೇನ್ರಿ? ಅದ್ಭುತ ವ್ಯಕ್ತಿ. ನಾನು ಇವತ್ತು ಒಂದು ನಿರ್ಧಾರಕ್ಕೆ ಬಂದೆ, ಇಂಥ ವ್ಯಕ್ತಿಗಳು ಎಲ್ಲಿರಬೇಕು ಎಲ್ಲಿರಬೇಕು ಅನ್ನೋದು ನೀವು ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಅದಕ್ಕಿಂತ ಮುಂಚಿತನೇ ನಾನು ಹೇಳ್ತೀನಿ, ರಾಜಕೀಯ ಇವತ್ತು ಏನಾಗಿಬಿಟ್ಟಿದೆ, ಕಲ್ಮಶ ವಾತಾವರಣ ಆಗಿಬಿಟ್ಟಿದೆ. ಯಾವುದೇ ವಾಮ ಮಾರ್ಗದಿಂದ ರಾಜಕೀಯ ಪ್ರವೇಶ ಮಾಡುವುದು, ಒಳ್ಳೊಳ್ಳೆ ವ್ಯಕ್ತಿಗಳನ್ನು ಕೇವಲ ಸಮಾಜಕ್ಕೆ ದಾನ ಧರ್ಮಕ್ಕೆ ಮೀಸಲಿಡುವುದು. ಕಾಯಕ ಕೆಲಸ ಯಾರು ಮಾಡ್ತಾರೆ? ಇವತ್ತು ಎಷ್ಟೋ ಸಾವಿರಾರು ಕೋಟಿ ಸರ್ದಾರ್ಗಳದಾರ, ಲಕ್ಷಾಂತರ ಕೋಟಿ ಇವತ್ತು ಅವರಲ್ಲಿ ದುಡ್ಡಿದೆ. ಆದರೆ ಒಂದು ರೂಪಾಯಿ ದಾನ ಮಾಡುವಂಥ ಹೃದಯ ಇಲ್ಲ, ಇವರಿಗೆ ನೋಡಿ ಶಕ್ತಿ ಕೊಟ್ಟಿದ್ದಾನೆ ದೇವರು. ಆ ಶಕ್ತಿ ಇನ್ನೂ ಎತ್ತರಕ್ಕೆ ಬೆಳೀಲಿ, ಇವರಿಗೆ ನೂರಾರು ವರ್ಷ ಆಯುಷ್ಯ ಕೊಡಲಿ, ಸಂಪತ್ತು ಕೊಡಲಿ, ದಾನ ಮಾಡುವ ಪ್ರತಿಭೆ ಹೃದಯವಂತಿಕೆ ಇವರಿಗೆ ಕೊಡಲಿ. ಇದೇ ನನ್ನ ನಂಬರ್ ಒನ್ ಚಾನಲ್ ಆಶಯ. ಇಂಥ ಶಬ್ಬೀರ್ ಪೈಲ್ವಾನ್ ಅವರ ಸಹೋದರರ ಬಳಗ ಇವತ್ತು ಈ ಏರಿಯಾದಲ್ಲಿ ಎಲ್ಲರೂ ಎಲ್ಲಿ ಯಾರನ್ನೂ ಕೇಳಿದರೂ ಸಹಿತ ಹೃದಯವಂತ ವ್ಯಕ್ತಿ ಕಡೆ ಹೊಂಟಿದ್ದೀವಿ ಅಂದ ತಕ್ಷಣ ಎಷ್ಟೊಂದು ಖುಷಿ ಪಡ್ತೀರಿ. ಇಂಥ ವ್ಯಕ್ತಿ ಮಾನ್ಯ ಸನ್ಮಾನ್ಯ ಜಮೀರ್ ಅಹಮದ್ ಸಾಹೇಬರು ಭಾಳ ಪ್ರೀತಿಯಿಂದ ಸಹೋದರ ಅಂತ ತಿಳ್ಕೊಂಡಿದ್ದಾರೆ. ಇಂಥವರು ಮೇಲ್ಮನೆಗೆ ಬರಬೇಕಲ್ರಿ. ಆ ಮೇಲ್ಮನೆಗೋಸ್ಕರ ನಿಮ್ಮದು ಏನು ಅಭಿಯಾನ ಇದೆ ನನ್ನ ಜೊತೆ ಹಂಚ್ಕೋರಿ. ಇವತ್ತು ನಾವು ಈ ರೋಷನ್ ಮಾಡಿದ ಕೆಲಸ, ರೋಷನ್ ಅಂದರೆ ಏನು ಗೊತ್ತಾ ಉರ್ದುವಲ್ಲಿ? ಒಂದು ಬೆಳಕು, ಪ್ರಜ್ವಲ, ಒಂದು ದಾರಿ, ಒಂದು ಸಂಪರ್ಕದ ಸೇತುವೆ, ಒಂದು ರೀತಿ, ನೀತಿ, ಸಿದ್ಧಾಂತ, ತತ್ವ. ಈ ಅಳವಡಿಕೆ ಮಾಡ್ಕೊಂಡ್ಬಿಟ್ರೆ ನಮ್ಮಲ್ಲಿ ಯಾವ ಜಾತಿ ಇಲ್ಲ, ಮಾನವ ಜಾತಿ. ನಾವು ಬದುಕುಗೋಸ್ಕರ ಬಂದಿಲ್ಲ. ನಾವು ಇಲ್ಲಿ ಕರ್ಮಗಳನ್ನು ಮಾಡಿ ಮರ್ಮಗಳನ್ನು ನೋಡಿ ಮೇಲೆ ನಾವು ಉತ್ತರ ಕೊಡಬೇಕಾಗಿದೆ. ನಾವು ಮಾಡಿದ ತಪ್ಪುಗಳನ್ನು ಇನ್ನೂ ಇಲ್ಲಿ ಕ್ಷಮಿಸುವಂಥ ಕಾಲ ಆ ಪರಮಾತ್ಮ ಕೊಟ್ಟಿದ್ದಾನೆ, ಪವಿತ್ರ ಗ್ರಂಥದಲ್ಲಿ ಕೊಟ್ಟಿದ್ದಾನೆ. ಯಾವಾಗ ಪರಮದಯಾಳನಾಗಿ ನೀನು ಮಾಡಿದ ತಪ್ಪುಗಳನ್ನು ಒದಗಿಸಿಕೊಂಡು ಯಾವುದೇ ರೀತಿ ನೀವು ತಪ್ಪು ಅಪರಾಧಗಳನ್ನು ಎಸಗಿದರೂ ಸಹಿತ ನೀನು ಕ್ಷಮೆ ಬೇಡು, ನಿನಗೆ ಸ್ವರ್ಗದ ದಾರಿ ಕೊಡ್ತಾನಂತಾನೆ ಪವಿತ್ರ ಕುರಾನದಲ್ಲಿ. ಇದರ ಸಾರಾಂಶ ಓದ್ರಿ. ನಾವು ಪವಿತ್ರ ಗ್ರಂಥಗಳನ್ನು ಓದಬೇಕು, ವೇದ ಓದಬೇಕು, ಪಾರಂಗತರಾಗಬೇಕು, ಋಗ್ವೇದಗಳನ್ನು ಓದಬೇಕು, ಕಥಾರೂಪ ಇತಿಹಾಸಗಳನ್ನು ಓದಬೇಕು, ಭಗವದ್ಗೀತಾ ಓದಬೇಕು, ಅವರ ಭಗವದ್ಗೀತಾ ನಾವು ಓದಬೇಕು, ನಮ್ಮ ಕುರಾನನ್ನು ಅವ್ರಿಗೆ ಕೊಟ್ಟು ಓದಿಸಬೇಕು. ಧರ್ಮ ಧರ್ಮದಲ್ಲಿ ಸಂಘರ್ಷ ಬೇಡ. ಧರ್ಮ ಎಲ್ಲ ಧರ್ಮದ ಗ್ರಂಥಗಳು ಒಂದೇ ಹೇಳ್ತವೆ, ದೇವಮಾನವ ಲೋಕದ ಒಬ್ಬನೇ ಮನುಷ್ಯ. ಆ ಮನುಷ್ಯನ ರೂಪದಲ್ಲಿ ಬಂದಂಥ ಇವತ್ತು ಶಬ್ಬೀರ್ ಪೈಲ್ವಾನನ್ನು ಭೇಟಿಯಾಗಿ ನಾನು ನನಗೆ ತುಂಬ ಖುಷಿಯಾಗ್ತಿದೆ. ಇಂಥ ಸಮಾಜ ಸೇವಕ ಇನ್ನೂ ಎತ್ತರಕ್ಕೆ ಬೆಳೀಲಿ, ಒಳ್ಳೊಳ್ಳೆ ಸಮಾಜ ಕಾರ್ಯ ಮಾಡಲಿ. ಇವತ್ತು ನೋಡಿ ಒಂದು ಬಡ ಹೆಣ್ಮಗಳಿಗೆ ನಾನು ಬಂದಿದ್ದು ಆಕಸ್ಮಿಕವಾಗಿ ಇವತ್ತು ಆ ಬಡ ಹೆಣ್ಮಗಳಿಗೆ ಒಂದು ಜೀವನ ಸಾಥಿಯಾಗಿ ದೈನಂದಿನ ತನ್ನ ಶ್ರಮದ ದುಡ್ಡನ್ನು ಗಳಿಸಿ ಸ್ವಾವಲಂಬನ ಬದುಕು ಬದುಕಮ್ಮ ಮಹಿಳೆ ಅಂತಾರ ಇವರು ಸಹೋದರ. ಇವತ್ತು ಒಂದು ಬೆಲೆ ಬಾಳುವಂಥ ಒಂದು ಮಷೀನನ್ನು ಕೊಡ್ತಾ ಇದ್ದಾರೆ, ಹೊಲಿಗೆ ಯಂತ್ರವನ್ನು. ಆ ಯಂತ್ರ ಸ್ವೀಕಾರ ಮಾಡಲಿಕ್ಕೆ ಬಂದಿದ್ದಾರೆ, ನಮ್ಮ ಹಸ್ತದಿಂದ ಕೊಡಂತಾರೆ. ಈ ಸಹೋದರನ ಉದಾರತೆ ನೋಡಿ, ಹೃದಯವಂತಿಕೆ ನೋಡಿ, ದೇವರಿಗೆ ಇವರಿಗೆಲ್ಲರೂ ಪ್ರಾರ್ಥನೆ ಮಾಡಿ ಇಂಥ ವ್ಯಕ್ತಿಗಳು ಇನ್ನೂ ಬೆಳೆಯಲಿ, ಪ್ರತಿ ಓಣಿಯಲ್ಲಿ ಬೆಳೆಯಲಿ, ರಾಜ್ಯದಲ್ಲಿ ಬೆಳೆಯಲಿ, ದೇಶದಲ್ಲಿ ಬೆಳೆಯಲಿ, ಇಂಥವರ ಸಾಮ್ರಾಜ್ಯದಿಂದ ದುಷ್ಟರು ಓಡಿ ಹೋಗಲಿ ಅನ್ನೋದೇ ನನ್ನ ಖಡಕ್ ಜವಾರಿ ಚಾನಲ್ ನಂಬರ್ ಒನ್ ಚಾನಲ್ದ ಆಶಯ. ನಂಬರ್ ಒನ್ ಚಾನಲ್ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಶಬ್ಬೀರ್ ಪೈಲ್ವಾನ್ ಅವರಿಗೆ ಆಶೀರ್ವಾದದ ಮುಖಾಂತರ ಶಕ್ತಿ ತುಂಬುವಂಥ ಆ ಆಸಕ್ತಿಯಿಂದ ನೀವು ದುವಾ ಮತ್ತು ಪ್ರಾರ್ಥನೆ ಮಾಡಿದರೆ ಈ ವ್ಯಕ್ತಿ ಇನ್ನೂ ಎತ್ತರಕ್ಕೆ ಬೆಳೀತಾನೆ. ನಮಸ್ಕಾರ ಎಲ್ಲರಿಗೂ, ನಮಸ್ಕಾರ.
सन्मान करना जरा वीडियो ल्यो मंसूर।
फोकस कर लियो। नहीं, ये पहले हार डालो, पहले हार डालो पहले।
भैया फर्स्ट हार पहले नहीं नहीं, वो फेटा फेटा हरिया फेटा पहनना हुआ दादा।
ರೇಂದ್ರ.
ये अच्छा कर हरा डाल दो
ये शाल डालना सो।
बाद में डालना।
ಸರ್, ಇದೊಂದು ಕಿರು ಸತ್ಕಾರ. ಸತ್ಕಾರದಿಂದ ಏನು ಆಗುತ್ತೆ ಅನ್ನೋದದ್ರ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ಹೇಳ್ತೀನಿ. ಸತ್ಕಾರ ಮನುಷ್ಯನಿಗೆ ಒಂದು ಬಾಂಧವ್ಯದ ಬೆಳಕು. ಸತ್ಕಾರ ಒಂದು ಬಾಂಧವ್ಯನ ಬೆಸಗಿ ಬಾಂಧವ್ಯದ ಸಾಕಾರ ಮೂರ್ತಿಯಾಗಿ ಇವತ್ತು ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಇದ್ದೀರಿ. ಆ ಸಮಾಜದ ಮುಖಿ ಕೆಲಸದಲ್ಲಿ ನೀವು ನಮ್ಮ ಜೊತೆ ಕೂಡಿ ಅಂತ ಇರೋದೇ ಸತ್ಕಾರ. ಸತ್ಕಾರ ಯಾವಾಗಲೂ ಒಂದು ಶಾಲು, ಈ ಟೊಪ್ಪಿಗೆ ಒಂದು ಭಾರ. ಈ ಭಾರದ ಮುಖಾಂತರ ಒಳ್ಳೊಳ್ಳೆ ಕಾರ್ಯ ಮಾಡಿದರೆ ಮಾತ್ರ ನಾವು ಸಮಾಜದಲ್ಲಿ ಗೆಲ್ಬೋದು. ಇವತ್ತು ಶಬ್ಬೀರ್ ಪೈಲ್ವಾನ್ ಅವರು ನಮಗೆ ಸತ್ಕಾರ ಮಾಡಿದ್ದಾರೆ. ಆ ಋಣವನ್ನು ಈ ದೇವರು ಎಲ್ಲ ಇವರ ಅಭಿಮಾನಿ ಬಳಗ, ಇವರ ಆತ್ಮೀಯರು, ಸಹೋದರರು, ಇವರಿಗೆಲ್ಲರಿಗೂ ಒಂದು ಶಕ್ತಿ ನೀಡಲಿ ಅಂತೇಳಿ ಆ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.
चलो डालो मुझे।
ಚಲೋ.
नहीं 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 नहीं, फारूक डालो बंदे,
ಏ ನೀವು
हमारे बहुत
तुम्हारे हाथ से होना था आज।
गुलबर्गा।
ಮಹಬೂಬ್ ಮುಲ್ಲಾ ಭಾಯ್ ಬರ್ರಿ ಕಾಕ.
ಅದೇನಿ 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 ಅದೇನಿ.
ರೋಷನ್ ಭಾಯ್ ಬರ್ರಿ.
आओ रोशन भाई, ए, आप भी उठाओ जी, शाल दिए उठाओ।
ನೀವು नहीं नहीं
नहीं
नहीं रोकिए।
तुम्हारी हम हमारे साथ तुम्हारी भी खिदमत है, हमें देखी।
भैया, हमारे भैया की दुआ रहना।
एक जगह सर लॉकडाउन में गाड़ी नहीं निकल रही है, यहाँ से एक सत्तर के साठ साठ किलोमीटर दूर जाको हमें लोग हाँ किसी के घर को अनाज पहुँचे, मेरा दिल खुश होगा उसके घर देखो।
ಮಾಲೂಮ್, ಎಸ್ ಎಸ್ ಎಸ್.
एक वॉचमैन करेक्ट क्या दादा?
ಆಮೀನ್ ಆಮೀನ್.